ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇಂದು May 21 ಮಂಗಳವಾರದ ನಿತ್ಯರಾಶಿ ಭವಿಷ್ಯನ ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. May 21 ಮಂಗಳವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ, ಬೇಷ ತಿಂಗಳಿನ 8ನೇ ದಿನ. ಇನ್ನು ಈ ದಿನದ ನಕ್ಷತ್ರವು ಸ್ವಾತಿ ನಕ್ಷತ್ರ, ಯೋಗ ವ್ಯತಿಪಾತ ಯೋಗ, ಕರ್ಣ ತೈತಿಲ ಕರ್ಣ. ಸೂರ್ಯ ಉದಯಕಾಲ ಬೆಳಿಗ್ಗೆ 5:53, ಸೂರ್ಯ ಅಸ್ತಮಾನ ಸಾಯಂಕಾಲ 6:40. ಈ ದಿನದ ರಾಹುಕಾಲದ ಅವಧಿ ಮಂಗಳವಾರದ ರಾಹುಕಾಲದ ಅವಧಿ ಮಧ್ಯಾಹ್ನ 3:28ರಿಂದ 5:04, 3:28ರಿಂದ 5:04ವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಇನ್ನು ಈ ದಿನದ ಮಹಾನಕ್ಷತ್ರ ಅಥವಾ ಮಳೆ ನಕ್ಷತ್ರವು ಕೃತ್ತಿಕಾ ನಕ್ಷತ್ರದ ಮೂರನೆಯ ಪಾದದ ಮಳೆ ಆಗಿರುತ್ತೆ. ಇನ್ನು ಈ ದಿನ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ಶುಭಯೋಗಗಳು ರಾಜಯೋಗ, ಶಶಯೋಗ, ಮಾಳವ್ಯ ಯೋಗ, ಆದಿಯೋಗ, ಮಹಾಲಕ್ಷ್ಮಿ ಯೋಗ, ಸೌಖ್ಯ ಯೋಗ, ತ್ರಿಗ್ರಹ ಯೋಗ ಮುಂತಾದ ಶುಭಯೋಗಗಳು ಈ ದಿನ ಏರ್ಪಡುತ್ತವೆ. ಇನ್ನು ಈ ದಿನದ ವೈಶಿಷ್ಟ್ಯ ಏನಂದರೆ ವೈಶಾಖ ಶುಕ್ಲ ತ್ರಯೋದಶಿ ಇಂದು ನರಸಿಂಹ ಜಯಂತಿ. ಆ ನರಸಿಂಹ ಅವತಾರವು ಆದಂತಹ ದಿನ ಆಗಿರುವಂತಹ ನರಸಿಂಹ ಜಯಂತಿಯನ್ನು ದೇಶಾದ್ಯಂತ ವಿವಿಧ ನರಸಿಂಹ ಕ್ಷೇತ್ರಗಳಲ್ಲಿ ಹಾಗೂ ಇನ್ನಿತರ ದೇವಾಲಯಗಳಲ್ಲಿ ನರಸಿಂಹ ಜಯಂತಿ ಆಚರಣೆಯನ್ನು ಮಾಡ್ತಾರೆ. ಅವತಾರಗಳಲ್ಲಿ ಆ ಹಿರಣ್ಯ ಕಶಿಪುವಿನ ಒಂದು ಸಂಹಾರಕ್ಕಾಗಿ ಸ್ತಂಭದಿಂದ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಉದಿಸಿ ಬಂದಂತಹ ನರ ಮತ್ತು ಸಿಂಹದ ರೂಪ. ನರ ಅಂದರೆ ಮುಖದ ಭಾಗ, ತಲೆಯ ಭಾಗವು ಸಿಂಹದ ಆಕೃತಿಯು, ಮುಂಡದ ಭಾಗವು ನರ ಆಕೃತಿಯು. ಹಾಗಾಗಿ ನರಸಿಂಹ ಅನ್ನೋ ಅವತಾರವು ಆದಂತಹ ಈ ಪುಣ್ಯ ದಿನ ನರಸಿಂಹನ ಸ್ತುತಿ ಸ್ತೋತ್ರ ಮಾಡಲಿಕ್ಕೆ, ಜಪಗಳನ್ನು ಮಾಡಲಿಕ್ಕೆ, ಪಠನ ಮಾಡಲಿಕ್ಕೆ ವಿಶೇಷವಾಗಿ ಈ ಬಾರಿ ಮಂಗಳವಾರದಂದೇ ನರಸಿಂಹ ಜಯಂತಿ ಬಂದಿರೋದ್ರಿಂದ ಅಲ್ಲಿ ವಿಶೇಷವಾದ ಮಂಗಳ ದೋಷ ನಿವಾರಣೆಗೆ ಅಥವಾ ಯಾರಾದ್ರಿಗೆ ದೀರ್ಘಕಾಲದಿಂದ ವಿವಾಹಕ್ಕೆ ಇನ್ನಿತರ ಸಂತತಿಗೆ ಪ್ರತಿಬಂಧಕಗಳಿದ್ದರೆ ಅಥವಾ ದಾಂಪತ್ಯದಲ್ಲಿ ಬಿರುಕುಗಳು, ದಾಂಪತ್ಯದಲ್ಲಿ ವೈಮನಸ್ಸುಗಳು ಇತ್ಯಾದಿಗಳು ಮಂಗಳ ದೋಷದಿಂದ ಅಥವಾ ಇನ್ನಿತರ ದೋಷಗಳಿಂದ ಬರ್ತಾಯಿದ್ರೆ ಈ ದಿನ ನರಸಿಂಹನ ಸ್ತುತಿ ಸ್ತೋತ್ರಗಳನ್ನು ಮಾಡೋದಾಗಲಿ, ನರಸಿಂಹನ ಅಷ್ಟೋತ್ತರ ಶತನಾಮ, ನರಸಿಂಹನ ನಾಮಸ್ಮರಣೆ ಮಾಡೋದ್ರಿಂದ ಶುಭವಾಗುತ್ತೆ. ಈ ಸಂವತ್ಸರದ ಅಧಿಪತಿ ರಾಜನು ಮಂಗಳನಾಗಿದ್ದಾನೆ. ಈ ದಿನ ಮಂಗಳವಾರದಂದೇ ನರಸಿಂಹ ಜಯಂತಿ ಬಂದಿರೋದ್ರಿಂದ ವಿಶೇಷವಾದ ಒಂದು ತನ್ನ ಸಾಮರ್ಥ್ಯವನ್ನು ಪಡೆದಿರುವಂಥ ದಿನ ಆಗಿರುತ್ತೆ. ಹಾಗಾಗಿ ಎಲ್ಲ ಈ ವೀಕ್ಷಕರು ತಮಗೆ ಇದ್ದಂತಹ ಯಾವುದೇ ದೋಷ ನಿವಾರಣೆಗಾಗಿ ನರಸಿಂಹನ ಯಾವುದೇ ಸರಳವಾದ ಮಂತ್ರಗಳನ್ನು ಹೇಳಬಹುದಾಗಿದೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುರ್ನಮಾಮ್ಯಹಂ ಎಂಬ ಒಂದು ಮಂತ್ರ ಇರುತ್ತೆ. ಆ ಒಂದು ಮಂತ್ರವನ್ನು ಪಠನೆ ಮಾಡ್ಬೋದು. ಅಥವಾ ಶ್ರೀಮದ್ ಪಯೋನಿಧಿ ನಿಖೇತನ ಚಕ್ರಪಾಣಿ ಭೋಗೀಂದ್ರ ಭೋಗ ಮಣಿರಂಜಿತ ಪುಣ್ಯಮೂರ್ತಿ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಮೋದೇಹಿ ಕರಾವಲಂಬಂ ಎಂಬಂತಹ ನರಸಿಂಹನ ಕರಾವಲಂಬನ ಮಂತ್ರದ ಒಂದು ಶ್ಲೋಕವನ್ನು ಹೇಳ್ಬೋದು. ಅಥವಾ ಆ ಕರಾವಲಂಬನ ಸ್ತೋತ್ರ ಒಂದು 8 ಶ್ಲೋಕಗಳು ಬರ್ತದೆ, ಅದನ್ನು ಪೂರ್ತಿಯಾಗಿ ಹೇಳ್ಬೋದು. ಇವೆಲ್ಲವೂ ನಿಮಗೆ ಯೂಟ್ಯೂಬಲ್ಲಿ, ಗೂಗಲೆಲ್ಲ ಅಂತಹ ನರಸಿಂಹನ ಬೇರೆ ಬೇರೆ ರೀತಿಯ ಸ್ತೋತ್ರಗಳು, ಸ್ತುತಿಗಳು ಸಿಗ್ತವೆ. ಅದನ್ನು ಆಯ್ದುಕೊಂಡು ಈ ದಿನ ನೀವು ಭಕ್ತಿಯಿಂದ ಪಠನೆ ಮಾಡಿದರೆ ಎಲ್ಲ ನಿಮ್ಮ ದೋಷಗಳು, ದುರಿತಗಳು ನಿವಾರಣೆಯಾಗಿ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಆಯುರಾರೋಗ್ಯ ಕೀರ್ತಿ ಲಾಭ ಸಿದ್ಧಿಯಾಗುತ್ತೆ. ಇವೆಲ್ಲವೂ ಈ ದಿನದ ಪಂಚಾಂಗ ವಿಶೇಷಗಳನ್ನು ಗಮನಿಸಾಯಿತು. ಇನ್ನು ನೋಡೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ದಿನ, ಪಂಚಗ್ರಹಗಳ ಬೆಂಬಲ ಇರುವಂಥ ದಿನ, ಸುಖ ಶಾಂತಿ ಸೌಭಾಗ್ಯ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಪ್ರಗತಿ ಇರುವಂಥದ್ದು, ಕೃಷಿಕರಿಗೆ ಅಥವಾ ಇನ್ನಿತರ ತೋಟಗಾರಿಕೆ ಹೈನುಗಾರಿಕೆ ಮುಂತಾದ ಕ್ಷೇತ್ರದಲ್ಲಿರುವವರಿಗೆ ಅವರಿಗೆ ಒಂದು ಅಭಿವೃದ್ಧಿಯ ಪಥ, ಜೊತೆಗೆ ಅವರಿಗೆ ಬರಬೇಕಾದ ಹಣಗಳೆಲ್ಲ ಬಂದು ಸೇರುವಂಥದ್ದು, ಸಾಲಗಳಿದ್ರೆ ಸಾಲಗಳನ್ನು ತೀರಿಸುವಂಥ ಅವಕಾಶ. ಇನ್ನು ಕೈಗಾರಿಕೆ ಉದ್ಯಮ ಇಂಡಸ್ಟ್ರಿಯವರಿಗೆ ಸಹ ವಿಶೇಷವಾದ ಶುಭ ಫಲಗಳನ್ನು ಈ ದಿನ ಮೇಷರಾಶಿಯವರು ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿಗಳಿಗೂ ಅವರ ಒಂದು ಪಠ್ಯಕ್ರಮದಲ್ಲಿ ಯಶಸ್ಸಿದೆ. ಯಾರಿಗೆ ಒಂದು ಉನ್ನತ ಶಿಕ್ಷಣಕ್ಕೆ ಎಲ್ಲ ಪ್ರಯತ್ನ ಪಡೆದ ವಿದ್ಯಾರ್ಥಿಗಳಿಗೆ ಅವರಿಗೆ ಅಪೇಕ್ಷೆ ಪಟ್ಟಂಥ ಸೀಟುಗಳು ಸಿಗುವಂಥ ಅವಕಾಶ, ಕೆಲವೊಬ್ಬರಿಗೆ ಪ್ರಶಸ್ತಿ ಪುರಸ್ಕಾರಗಳು ಸಿಗುವಂಥದ್ದು. ಈ ರೀತಿ ಎಲ್ಲ ವರ್ಗದ ಮೇಷರಾಶಿಯವರಿಗೆ ಅವರವರ ಒಂದು ಕ್ಷೇತ್ರದಲ್ಲಿ ಪ್ರಗತಿ ಇದೆ. ಜೊತೆಗೆ ಮನಸ್ಸಿಗೆ ಖುಷಿ ಕೊಡುವಂಥ ಶುಭ ಘಟನೆಗಳಾಗ್ತವೆ. ದೀರ್ಘಕಾಲದಿಂದ ಕಾಯ್ತಾ ಇದ್ದ ಕೆಲವು ರಿಸಲ್ಟ್ಗಳು, ಫಲಿತಾಂಶಗಳು ನಿಮ್ಮ ಪರವಾಗಿ ಬರ್ತವೆ. ಕೋರ್ಟ್ ಕಚೇರಿ ವಿಚಾರ ಸಹ ನಿಮಗೆ ಪೂರಕವಾಗಿರುವಂಥದ್ದು. ಈ ದಿನ ಮೇಷರಾಶಿಯವರು ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು 2 3 6 7 8, 2 3 6 7 8 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಶುಭ ದಿನವೇ ಆಗಿರುತ್ತೆ. ಅಲ್ಲಿ ಪಂಚಗ್ರಹಗಳು ಬೆಂಬಲಕ್ಕಿರುವಂಥದ್ದು, ಚಂದ್ರ ಅನುಗ್ರಹ ಜೊತೆಗೆ ಇರುವಂಥ ಶುಕ್ರ ಅನುಗ್ರಹ, ಮಂಗಳನ ಬೆಂಬಲ, ರಾಹು ಪೂರಕವಾಗಿರುವಂಥದ್ದು. ಇವೆಲ್ಲವೂ ನಿಮಗೆ ಈ ದಿನ ಹೆಚ್ಚಿನ ಒಂದು ಶುಭ ಫಲವನ್ನು ಕೊಡ್ತಾ ಇರುತ್ತೆ. ವ್ಯಾಪಾರ ವೃತ್ತಿ ಉದ್ಯೋಗಸ್ಥರಿಗೆ ಹೆಚ್ಚಿನ ಹಣಕಾಸಿನ ಹರಿವು ಬರುವಂಥದ್ದು. ಯಾರಾದರೂ ಈ ಉದ್ಯೋಗಕ್ಕಾಗಿ ಜಾಬ್ಗಾಗಿ ಟ್ರೈ ಮಾಡ್ತಾಯಿದ್ರೆ ಜಾಬ್ಗಳು ಸಿಗುವಂಥದ್ದು. ಕಂಪ್ಯೂಟರು, ಸಾಫ್ಟ್ವೇರು ಅಥವಾ TV, cinema, ಮಾಧ್ಯಮ, ಮೀಡಿಯಾ ಅಥವಾ ಇನ್ನಿತರ ಯಾವುದೇ ಈ ಎಲೆಕ್ಟ್ರಾನಿಕ್ ಅದು ಕಂಪ್ಯೂಟರ್ಗೆ ರಿಲೇಟೆಡ್ ಅಂತ ಯಾವುದೇ ಫೀಲ್ಡಲ್ಲಿರುವಂಥವರಿಗೆ ಈ ದಿನ ಹೊಸ ಉದ್ಯೋಗ ಅವಕಾಶಗಳು ಬರ್ತವೆ. ಅದೇ ರೀತಿ ಮನೋರಂಜನಾ ಕ್ಷೇತ್ರ, ಎಂಟರ್ಟೈನ್ಮೆಂಟ್ ಕ್ಷೇತ್ರದ TV, cinema ಮಾಧ್ಯಮದಲ್ಲಿರುವ ಹೊಸ ಅವಕಾಶಗಳು ಬರುವಂಥದ್ದು. ಜೊತೆಗೆ ಈ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಸಾಧನೆಗೆ ಪ್ರಗತಿದಾಯಕ ಲಕ್ಷಣಗಳು ಬರುವಂಥದ್ದು. ವ್ಯಾಪಾರದವರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಕೃಷಿಕರಿಗೂ ಅಭಿವೃದ್ಧಿ. ಹಾಗಾಗಿ ವೃಷಭ ರಾಶಿಯ ಎಲ್ಲ ಕ್ಷೇತ್ರದವರಿಗೂ ಈ ದಿನ ಯಶಸ್ಸು, ಕೀರ್ತಿ, ಲಾಭ ಸಿಗುತ್ತೆ. ಮಾಡಿದಂತಹ ಪ್ರಯತ್ನದಲ್ಲಿ ಸಫಲತೆ ಇರುತ್ತೆ.
ಇನ್ನು ಈ ದಿನ ನೀವು ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 6 9 2 4 6 9 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ವಿಶೇಷವಾದ ಶುಕ್ರ ಮತ್ತು ಮಂಗಳರ ಅನುಗ್ರಹ ಈ ದಿನಗಳಲ್ಲಿ ನೀವು ಭೂಮಿಗೆ ಸಂಬಂಧಪಟ್ಟ ಕೆಲಸ, ಸೈಟು, ರಿಯಲ್ ಎಸ್ಟೇಟು ಅಥವಾ ಮನೆ ಕೊಳ್ಳುವಂಥದ್ದು, ಮನೆ ಕಟ್ಟಿಸುವಂಥದ್ದು ಅಥವಾ ಮನೆಯ ವಿಚಾರವಾಗಿ ದಾಖಲೆ ಪತ್ರ ಇತ್ಯಾದಿಗಳಿಗೆ ಪ್ರಯತ್ನ ಪಟ್ಟರೆ ಶುಕ್ರ ಮಂಗಳರ ವಿಶೇಷ ಅನುಗ್ರಹದಿಂದ ನಿಮಗೆಲ್ಲ ಶುಭ ಆಗುತ್ತೆ. ಮುಂದೆ ಗಮನಿಸೋಣ ನಾವು ಮಿಥುನ ರಾಶಿ. ಮಿಥುನ ರಾಶಿಗೆ ಈ ಒಂದು ದಿನದಲ್ಲಿ ವಿಶೇಷವಾದ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ವ್ಯಾಪಾರ, ವೃತ್ತಿ, ಉದ್ಯೋಗ, ಹಣಕಾಸು ಸಂಬಂಧಪಟ್ಟ ಶುಕ್ರ ಅನುಗ್ರಹ ಎಲ್ಲ ಉತ್ತಮವಾಗಿರುತ್ತೆ. ಬುಧಾನುಗ್ರಹ ಉತ್ತಮ ಇರುತ್ತೆ. ಹಾಗಾಗಿ ಹಣಕಾಸು ವ್ಯಾಪಾರದಲ್ಲಿ ಅದೇನಾದ್ರು ಕೊರತೆಗಳಿರುವುದಿಲ್ಲ. ನಿಮ್ಮ ಕೌಟುಂಬಿಕ ವಿಚಾರವಾಗಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳು, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಕಲಹಗಳು ಬರ್ಬೋದು, ಅಥವಾ ಹಿರಿಯರ ಜೊತೆಗೆ ವಾಗ್ವಾದ ಬರ್ಬೋದು, ಕಿರಿಯರ ಜೊತೆಗೆ ವಾಗ್ವಾದ ಬರುವಂಥದ್ದು, ಕೆಲವೊಮ್ಮೆ ಅವಮಾನಕರ ಘಟನೆ ಸಾರ್ವಜನಿಕ ಸ್ಥಳಗಳಲ್ಲಿ ಆಗುವಂಥದ್ದು. ಹಾಗಾಗಿ ನಿಮ್ಮ ಮಾತನ್ನು, ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಇನ್ನಿತರ ವಿಚಾರ ಯಾವುದೇ ರೀತಿಯ ಆತಂಕಗಳಿಲ್ಲ. ಹಣಕಾಸು, ಆರೋಗ್ಯ ಎಲ್ಲ ಉತ್ತಮವಾಗಿರುವಂಥ ದಿನ ಆಗಿರುತ್ತೆ ಮಿಥುನ ರಾಶಿಯವರಿಗೆ. ಬಳಸ್ತಕ್ಕಂಥ ಬಣ್ಣಗಳು ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಸಂಖ್ಯೆಗಳು 4 5 6 4 5 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿ. ಕಟಕ ರಾಶಿಗೆ ಈ ದಿನ ಉತ್ತಮ ಫಲಗಳ ನಿರೀಕ್ಷೆ ಇರುತ್ತೆ. ವಿಶೇಷವಾಗಿ ಅಲ್ಲಿ ಸೂರ್ಯ ಅನುಗ್ರಹ, ಗುರುವಿನ ಬೆಂಬಲ, ಬುಧನ ಬೆಂಬಲ, ಶುಕ್ರನ ಬೆಂಬಲ, ಹಾಗೆ ಕೇತು ಸಹ ಪೂರಕವಾಗಿರುವ ಪಂಚಗ್ರಹಗಳ ಒಂದು ವಿಶೇಷವಾದ ನಿಮಗೆ ಬೆಂಬಲ ಇರುತ್ತೆ. ಹಾಗಾಗಿ ಹಣಕಾಸು, ವ್ಯಾಪಾರ, ಉದ್ಯೋಗ, ವೃತ್ತಿ ಎಲ್ಲ ಉತ್ತಮವಾಗಿರುತ್ತೆ. ಆರೋಗ್ಯವು ಸಹ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೂ, ಯುವಕರಿಗೂ, ಸಾಧಕರಿಗೂ ಅವರವರ ಒಂದು ಸಾಧನಾ ಕ್ಷೇತ್ರದಲ್ಲಿ ಪ್ರಗತಿದಾಯಕ ಲಕ್ಷಣ ಇರುತ್ತೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಈ ದಿನ ಇವೆಲ್ಲ ಉತ್ತಮವಾಗಿರುತ್ತೆ. ಆದರೆ ಒಂದು ಎಚ್ಚರಿಕೆ ಹೆಜ್ಜೆ ನಿಮಗೆ ಬೇಕಾಗುತ್ತೆ. ಬಂಧು ಮತ್ತು ಮಿತ್ರರ ಜೊತೆಗೆ ಏನಾದರೂ ಮಾತಿನ ಚಕಮಕಿ ಆಡ್ಬೋದು, ಅಥವಾ ಬಂಧುಗಳ ಜೊತೆಗೆ ಏನಾದ್ರು ಒಂದು ಅಹಿತಕರ ಘಟನೆಗಳು ಆಗ್ಬೋದು. ಆ ಬಗ್ಗೆ ಎಚ್ಚರ. ಜೊತೆಗೆ ಮನೆಯಲ್ಲಿರತಕ್ಕಂಥ ಹಿರಿಯರಲ್ಲಿ ನಿಮಗೇನಾದ್ರು ಕಲಹಗಳು ಬರ್ಬೋದು. ತಂದೆ, ತಾಯಿ, ಅತ್ತೆ, ಮಾವ ಅಥವಾ ಇನ್ನಿತರ ಹಿರಿಯರಲ್ಲಿ ಏನಾದರೂ ಮಾತಿನ ಕಲಹಗಳು ಬರ್ಬೋದು. ಹಾಗಾಗಿ ಬಂಧುಗಳ ಬಾಂಧವ್ಯ ಜೊತೆಗೆ ನಮ್ಮ ಮನೆ ಹಿರಿಯರಲ್ಲಿ ಉತ್ತಮವಾದ ಒಂದು ಬಾಂಧವ್ಯವನ್ನು ಇಟ್ಕೋಬೇಕು. ಅನಾವಶ್ಯಕವಾಗಿ ಯಾವುದೇ ಮಾತುಕತೆಗಳಲ್ಲಿ ತೊಡಗೋದಾಗಲಿ, ಇನ್ನಿತರ ನಿಂದಿಸುವಂಥ, ಹೀಯಾಳಿಸುವಂಥ ಅಂಥ ಕೆಲಸಗಳಿಗೆ ಕೈ ಹಾಕಿದರೆ ಅದು ನಿಮಗೆ ಮುಳು ಆಗ್ಬೋದು. ಅದರ ಬಗ್ಗೆ ಸ್ವಲ್ಪ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಎಚ್ಚರ ಬೇಕು. ಇನ್ನುಳಿದಂತೆ ನಿಮ್ಮ ವ್ಯಾಪಾರ, ವೃತ್ತಿ, ಹಣಕಾಸು, ಆರೋಗ್ಯ ಎಲ್ಲ ಭಾಳ ಉತ್ತಮವಾಗಿರುವಂಥ ದಿನ ಆಗಿರುತ್ತೆ. ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 3 5 6 7 1 3 5 6 7 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕರ್ಕಾಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಉತ್ತಮ ಫಲಗಳ ನಿರೀಕ್ಷೆ ಇರುತ್ತೆ. ಕೆಲವೊಂದು ಗ್ರಹಗಳು ವಿರುದ್ಧವಾಗಿದ್ದರೂ ಈ ದಿನ ನಿಮಗೆ ಚಂದ್ರ ಮತ್ತು ಸೂರ್ಯ ಚಂದ್ರರು ನಿಮಗೆ ಈತನ ತಂದೆ ತಾಯಿ ಥರ ಒಂದು ಅಂದರೆ ಮಾತಾ ಪಿತಾ ಶಕ್ತಿ ಅಂತ ಹೇಳ್ತಾರೆ. ಸೂರ್ಯನು ಪಿತೃಶಕ್ತಿ ಸ್ವರೂಪ, ಅಂದರೆ ಚಂದ್ರನು ಮಾತೃಶಕ್ತಿ ಸ್ವರೂಪನು ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಸೂರ್ಯಚಂದ್ರರ ವಿಶೇಷವಾದ ಒಂದು ಆಶೀರ್ವಾದ ಇದೆ. ಹಾಗಾಗಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಹಣಕಾಸಿನ ಹರಿವು ಉತ್ತಮ ಆಗುವಂಥದ್ದು, ದೀರ್ಘಕಾಲದಿಂದ ಆಗದೇ ಇದ್ದ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಪ್ರಯತ್ನಗಳಲ್ಲಿ ಉತ್ತಮವಾದ ಸ್ಪಂದನೆ ಸಿಗುತ್ತೆ. ಜೊತೆಗೆ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಅಂಥವರಿಗೆ ಉದ್ಯೋಗದಲ್ಲಿ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ನಿಮಗೆ ಈಗ ಒಂದು ವಿಚಿತ್ರವಾದ ಗ್ರಹ ಸ್ಥಿತಿ ಇರುತ್ತೆ. ಅಲ್ಲಿ 7 ಗ್ರಹಗಳು ನಿಮಗೆ ವಿರುದ್ಧವಾಗಿರುತ್ತೆ ಬಹಳಷ್ಟು ದೀರ್ಘಕಾಲದವರೆಗೆ. 6 ಅಥವಾ 7 ಗ್ರಹಗಳು ಈಗ ಸ್ವಲ್ಪ ಸಮಯ ನಿಮಗೆ ವಿರುದ್ಧವಾಗಿರುತ್ತೆ. ಉಳಿದ ಕೇವಲ ಒಂದೆರಡು ಗ್ರಹಗಳು ಅಥವಾ 3 ಗ್ರಹಗಳು ಅಷ್ಟು ನಿಮಗೆ ಉತ್ತಮ ಫಲವನ್ನು ಕೊಡಬಲ್ಲವಾಗಿದೆ. ಹಾಗಾಗಿ ಈ ದಿನ ನಿಮಗೆ ಕೇವಲ ಸೂರ್ಯಚಂದ್ರರು ರಕ್ಷಣೆಗಿದ್ದಾರೆ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಗಮನಿಸಿಕೊಳ್ಳಿ. ಅಂದರೆ ನಿಮಗೆ ಅದರ ಅರ್ಥ ಸುತ್ತಮುತ್ತಲು ಶತ್ರುಗಳು, ಹಿತಶತ್ರುಗಳು, ಗುಪ್ತ ಶತ್ರುಗಳು ಅಥವಾ ನಿಮ್ಮ ಒಳಗಿನವರೇ ನಿಮಗೆ ತೊಂದರೆ ಮಾಡುವಂಥವ್ರು, ಈ ರೀತಿಯೆಲ್ಲ ಇರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಿಂಹರಾಶಿಯವರು ಈಗ ಸ್ವಲ್ಪ ಕಾಲ ಮೈಯೆಲ್ಲ ಕಣ್ಣಾಗಿರಬೇಕಂತ ಅವಕಾಶ. ಗುರುಗಳು ಇರೋದಿಲ್ಲ ನಿಮಗೆ, ಸಾರಿ ರವಿಯು ಪೂರಕವಾಗಿರೋದಿಲ್ಲ, ಮಂಗಳನು ವಿರುದ್ಧವಾಗಿರ್ತಾನೆ. ಹಾಗಾಗಿ ವಿರುದ್ಧವಾಗಿರುವಂಥ ಗ್ರಹಗಳು ಹೆಚ್ಚಾಗಿರೋ ಕಾರಣ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಸಿಂಹರಾಶಿಯವರಿಗೆ. ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಆರೆಂಜ್ ಅಥವಾ ಕೇಸರಿ ಬಣ್ಣ. ಸಂಖ್ಯೆಗಳು 1 ಮತ್ತು 2, 1 and 2 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಂದು ಕಂಡುಬರುತ್ತೆ. ಯಾವುದೇ ರೀತಿಯ ಅಡೆತಡೆಗಳು, ತೊಂದರೆಗಳೇನಿಲ್ಲ. ಆರೋಗ್ಯ, ಹಣಕಾಸು ಎಲ್ಲ ಉತ್ತಮವಾಗಿರುವಂಥದ್ದು. ಜೊತೆಗೆ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲೆಲ್ಲ ಉತ್ತಮ ಪ್ರಗತಿ ಇರುತ್ತೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಉತ್ತಮವಾದ ಒಂದು ಅವಕಾಶಗಳು ಇದನ್ನು ಬರಲಿವೆ. ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಉದ್ಯೋಗಕ್ಕೆ ಅವಕಾಶಗಳು ಇವೆಲ್ಲ ಸಿಗುವಂಥ ಅವಕಾಶ. ಕೃಷಿಕರಿಗೆ ಅಥವಾ ಇನ್ನಿತರ ಉತ್ಪಾದನೆ ಮಾಡುವಂತಹ ಇಂಡಸ್ಟ್ರಿಯವರಿಗೆ ಸಹ ಅವರವರ ಉತ್ಪನ್ನಗಳಿಗೆ ಉತ್ಪನ್ನವಾದ ಬೆಲೆ ಬರುವಂಥದ್ದು ಅಥವಾ ನಿಮಗೆ ಬರಬೇಕಾದಂಥ ಹಣಕಾಸೆಲ್ಲ ಕೈಗೆ ಸಿಗುವಂಥದ್ದು ಇರುತ್ತೆ. ಈ ದಿನ ಕೆಲವೊಂದು ವಿಚಾರದಲ್ಲಿ ಹಣಕಾಸಿನ ಕೊಡುಕೊಳ್ಳುವಿಕೆ ವಿಚಾರದಲ್ಲಿ, ಪೇಮೆಂಟ್ ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಕಷ್ಟ ನಷ್ಟಗಳಾಗ್ಬೋದು. ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮ ಯಾವುದಾದ್ರು ಅಮೂಲ್ಯವಾದ ವಸ್ತುಗಳು, ಒಡವೆಗಳು ಇದ್ದರೆ ಅದರ ಬಗ್ಗೆ ಸಹ ಸೂಕ್ತವಾದ ಮುನ್ನೆಚ್ಚರಿಕೆ ಗಮನ ಬೇಕು. ನಿಮ್ಮದೇ ತಪ್ಪಿನಿಂದ ಅದನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ. ಹಾಗಾಗಿ ಹಣಕಾಸು, ಒಡವೆ ವಸ್ತುಗಳ ಬಗ್ಗೆ ತುಂಬ ಗಮನ ಬೇಕಾಗುತ್ತೆ ಕನ್ಯಾ ರಾಶಿಯವರಿಗೆ. ಈ ದಿನ ನೀವು ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 5 6 8, 3 5 6 8 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಉತ್ತಮ ಫಲ ಕೊಡುವಂಥ ಶುಭ ದಿನ. ಆರೋಗ್ಯ, ಯಶಸ್ಸು, ಕೀರ್ತಿ, ಜಯ, ಲಾಭ ಸಿಗುವಂಥದ್ದು. ಗ್ರಹಗಳ ಒಂದು ವಿಶೇಷವಾದ ಬೆಂಬಲ ಇರುತ್ತೆ. ಚಂದ್ರ ಅನುಗ್ರಹ ಇರುವಂಥ ಶುಕ್ರ ಅನುಗ್ರಹ, ಮಂಗಳನ ಬೆಂಬಲ, ರಾಹು ಪೂರಕವಾಗಿರುವ ಕಾರಣ ಎಲ್ಲ ಹಣಕಾಸು ವಿಚಾರ ನಿಮಗೆಲ್ಲ ಬರುವಂಥ ಬಾಕಿ ಎಲ್ಲ ಹಣ ಬರುವಂಥದ್ದಾಗಲಿ, ದೀರ್ಘಕಾಲದಿಂದ ನಿಮ್ಮ ಸಾಲಗಳನ್ನು ತೀರಿಸುವಂಥ ಅವಕಾಶ, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಮನೆ ಕೊಳ್ಳೋದು, ಮನೆ ಕಟ್ಟಿಸುವಂಥದ್ದು ಅಥವಾ ಕನ್ಸ್ಟ್ರಕ್ಷನ್ ಮಾಡೋದು, ಭೂಮಿಯ ದಾಖಲೆ ಪತ್ರ ಸಂಗ್ರಹ ಇತ್ಯಾದಿ ಕೆಲಸಗಳಿಗೆ ಬಹಳ ಉತ್ತಮವಾದ ಅವಕಾಶ ಇದೆ. ಮಂಗಳ ಮತ್ತು ಶುಕ್ರರ ವಿಶೇಷವಾದ ಅನುಗ್ರಹದಿಂದ ಇಂಥ ಭೂಮಿಗೆ ಸಂಬಂಧಿಸಿದ ಕೆಲಸಗಳು ಅಥವಾ ಕೃಷಿ ಕಾರ್ಯ ಚಟುವಟಿಕೆ ಅಥವಾ ಏನಾದರೂ ಇಂಡಸ್ಟ್ರಿ, ಕೈಗಾರಿಕೆ, ಸ್ಟಾರ್ಟಪ್ಗಳನ್ನು ಮಾಡೋದು ಇತ್ಯಾದಿ ವಿಚಾರಗಳಿಗೆ ಓಡಾಟ ಮಾಡಿದರೆ ಈಗ ಶುಭ ಫಲಗಳ ನಿರೀಕ್ಷೆ ಇರುತ್ತೆ. ಭಾಳಷ್ಟು ದಿನಗಳಿಂದ ಕಾಣುತ್ತಿದ್ದ ಕನಸುಗಳನ್ನು ನನಸಾಗುವಂಥದ್ದು. ಯುವಕರಿಗೆ ಅಥವಾ ಸಾಧಕರಿಗೆ ಅವರವರ ಒಂದು ಸಾಧನೆಗೆ, ಪ್ರಗತಿಗೆ ಒಂದು ಬಹುಮಾನಗಳು, ಪ್ರಶಸ್ತಿ ಪುರಸ್ಕಾರಗಳು ಸಿಗ್ಬೋದು. ಹೊಸ ಉದ್ಯೋಗ ಅವಕಾಶಗಳು ಸಿಗ್ಬೋದು. TV, cinema, ಮಾಧ್ಯಮ ರಂಗದಲ್ಲಿ ಸಹ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಅನೇಕ ತುಲಾರಾಶಿಯವರಿಗೆ ಈ ದಿನ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮವಾಗಿರುವಂಥ ದಿನ. ಕೆಲವೊಬ್ಬರಿಗೆ ಉತ್ತಮವಾದ ಭೋಜನ ಸವಿಯುವಂಥ ಅವಕಾಶ, ಯಾತ್ರೆ, ಪ್ರವಾಸ ಹೋಗುವಂಥ ಅವಕಾಶ ಸಹ ಬರಲಿದೆ. ಈ ದಿನ ತುಲಾರಾಶಿಯವರು ಬಳಸುವ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 6 9 2 4 6 9 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಗುರುಬಲದ ಅನುಕೂಲತೆ, ಬುಧನ ಅನುಕೂಲತೆ ಎಲ್ಲ ಇದೆ. ಆದರೆ ಇತರ ಗ್ರಹಗಳು ವಿರುದ್ಧವಾಗಿರೋ ಕಾರಣ ಈ ದಿನ ಕೆಲವೊಂದು ವಿಚಾರದಲ್ಲಿ ನಿಮಗೆ ಅಡೆತಡೆಗಳು ಬರುವಂಥದ್ದು, ಕಷ್ಟ ನಷ್ಟಗಳಾಗುವಂಥದ್ದು, ಮನಸ್ಸಿಗೆ ಅಶಾಂತಿ ಮೂಡುವಂಥದ್ದು, ಜೊತೆಗೆ ಮನಸ್ಸಿನಲ್ಲಿ ಸ್ವಲ್ಪ ಚಂಚಲತೆ, ಖಿನ್ನತೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನಸ್ಸು ನಿಯಂತ್ರಣವನ್ನು ಮಾಡ್ಕೋಬೇಕು. ಜೊತೆಗೆ ಹಣಕಾಸಿನ ಬಗ್ಗೆ ಮುನ್ನೆಚ್ಚರಿಕೆ ಬೇಕು. ಯಾವುದೇ ರೀತಿಯ ಒಂದು ಸಂಶಯಾಸ್ಪದ ವ್ಯಕ್ತಿಗಳ ಜೊತೆಗೂ, ಸಂಶಯಾಸ್ಪದ ಲಿಂಕ್ಗಳ ಜೊತೆಗೂ, ಅನುಮಾನಾಸ್ಪದ ಯಾವುದೇ ರೀತಿಯ ಸಂದೇಶ, ಮೆಸೇಜ್ಗಳನ್ನು ಗಮನಿಸಿಕೊಂಡು ನೀವೇನಾದರೂ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಎಲ್ಲ ಬರ್ಬೋದು. ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಮನಸ್ಸಲ್ಲಿ ಸ್ವಲ್ಪ ನಿಮಗೆ ನೆಗೆಟಿವ್ ಥಾಟ್ ಅಂದರೆ ಋಣಾತ್ಮಕವಾದ ಚಿಂತನೆಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಅದನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಮಾತಿನಲ್ಲಿ ಸಹ ಸ್ವಲ್ಪ ನಿಗಾ ಬೇಕು. ನಿಮ್ಮ ಜೊತೆ ಜೊತೆಗೆ ನಿಮ್ಮ ಕಾಲೀಗ್ಸ್ಗಳ ಜೊತೆಗೂ ಅಥವಾ ನಿಮ್ಮ ಸಹೋದ್ಯೋಗಿಗಳ ಜೊತೆಗೂ ನೀವು ಸ್ವಲ್ಪ ಮಾತಿನಲ್ಲಿ ಸಹ ಎಚ್ಚರಿಕೆ ಬೇಕಾಗುತ್ತೆ ವೃಶ್ಚಿಕ ರಾಶಿಯವರು. ಈ ದಿನ ನೀವು ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 3 5 7 3 5 7 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಶುಭ ಲಾಭಗಳು ಆಗುವಂಥ ದಿನ. ಇಷ್ಟಾರ್ಥ ಸಿದ್ಧಿ, ಹಣಕಾಸಿನ ನೆರವು, ಉತ್ತಮ ವ್ಯಾಪಾರ, ಉದ್ಯೋಗದಲ್ಲಿ ಪ್ರಗತಿ, ಬರಬೇಕಾದ ಹಣಕಾಸೆಲ್ಲ ಬಂದು ಕೈಸೇರುವಂಥದ್ದು. ಉದ್ಯಮಿಗಳಿಗೆ, ಕೃಷಿಕರಿಗೆ ಅವರವರ ಒಂದು ಕೃಷಿ ರಂಗದಲ್ಲಿ, ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ ಲಕ್ಷಣಗಳು ಕಾಣುವಂಥದ್ದು. ಜನ ಬೆಂಬಲ, ಧನ ಬೆಂಬಲ ಸಿಗುವಂಥ ಅವಕಾಶ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಉತ್ತಮವಾದ ಫಲಗಳು ನಿರೀಕ್ಷೆ ಮಾಡುವುದು. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಅಥವಾ ನಿಮ್ಮ ಮನೆಯ ಮಕ್ಕಳಿಗೆ ಶುಭ ಕಾರ್ಯಗಳು ಫಿಕ್ಸ್ ಆಗೋದು, ಮದುವೆನೋ ಮುಂಜಿನೋ ಅಥವಾ ಇನ್ನೇನಾದರೂ ಗೃಹ ಪ್ರವೇಶನೋ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ಎಲ್ಲ ಧನುರಾಶಿಯವರು ಇದನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮ ಇರುವಂಥ ಶುಭ ದಿನ. ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 1 2 7 8 1 2 7 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಉತ್ತಮ ಫಲಗಳು ಅಂತ ಇಷ್ಟಾರ್ಥ ಸಿದ್ಧಿ ಆಗುವಂಥ ದಿನ. ಷಡ್ಗ್ರಹಗಳು ಬೆಂಬಲಕ್ಕಿವೆ. ಅಪರೂಪಕ್ಕೆ ಬರುವಂಥ ಈ ಷಡ್ಗ್ರಹಗಳ ಒಂದು ಸಂಯೋಜನೆ ಈ ದಿನ ನಿಮಗೆ ಅಲ್ಲಿ ಚಂದ್ರ ಅನುಗ್ರಹ, ಗುರುವಿನ ಬೆಂಬಲ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ, ಮಂಗಳನ ಬೆಂಬಲ ಇವೆಲ್ಲವೂ ಹೆಚ್ಚಿನ ಒಂದು ಲಾಭವನ್ನು, ಆದಾಯವನ್ನು ಕೊಡಲಿದೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಳ್ಳುವಂಥದ್ದು, ಮನೆ ಮಾರಾಟ ಮಾಡೋದು ಅಥವಾ ಭೂಮಿಗೆ ಸಂಬಂಧಪಟ್ಟ ಎಲ್ಲ ಚಟುವಟಿಕೆಗಳಿಗೆ ಬಹಳಷ್ಟು ಉತ್ತಮ ಫಲ ಇದೆ. ಲಾಭ ಆದಾಯಗಳು ಹೆಚ್ಚಳಾಗುತ್ತವೆ. ಬಹಳಷ್ಟು ದಿನಗಳಿಂದ ಪ್ರಯತ್ನ ಪಡುವಾಗ ಆಗದೇ ಇದ್ದ ಕೆಲಸವು ಇಂದು ಸಲೀಸಾಗಿ ಕೆಲಸಗಳು ಆಗುವಂಥದ್ದು. ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗ್ಬೋದು. ವಿದ್ಯಾರ್ಥಿಗಳಿಗೆ ಮಕರ ರಾಶಿಯವರಿಗೆ ವಿದ್ಯೆಯಲ್ಲಿ ಪ್ರಗತಿ ಸಿಗ್ಬೋದು ಅಥವಾ ಕೆಲವರಿಗೆ ಒಂದು ಉದ್ಯೋಗದ ಅವಕಾಶ, ಕ್ಯಾಂಪಸ್ ಸೆಲೆಕ್ಷನ್ ಇತ್ಯಾದಿಗಳಾಗುವಂಥದ್ದು. ಅಲ್ಲದೆ ಈ ಮಕರ ರಾಶಿಯವರಿಗೆ ಆರೋಗ್ಯದಲ್ಲಿ ಕಾಡುತ್ತಿದ್ದ ಹಿಂದೆ ಯಾವುದೋ ಕಾಡುತ್ತಿದ್ದ ಸಣ್ಣ ಪುಟ್ಟ ಸಮಸ್ಯೆಗಳಾಗಲಿ ಅಥವಾ ದೊಡ್ಡ ಸಮಸ್ಯೆಗಳಲ್ಲಿ ಇಂದು ನಿವಾರಣೆಯಾಗಿ ಉತ್ತಮವಾದ ಲವಲವಿಕೆ ಆರೋಗ್ಯಗಳು ಪವಾಡ ಸದೃಶವಾಗಿ ಬರಲಿದೆ. ಹಾಗಾಗಿ ಸಾಡೆ ಸಾತಿಯ ಒಂದು ಕೊನೆಯ ಹಂತದಲ್ಲಿರುವಂತಹ ಮಕರ ರಾಶಿಯವರಿಗೆ ಒಂದೊಂದು ದಿನಕ್ಕೂ ಈ ಗ್ರಹಗಳ ಬೆಂಬಲ ಹೆಚ್ಚಾಗಿ ಬರ್ತಾ ಇರ್ತವೆ. ಹಾಗಾಗಿ ಹೆಚ್ಚು ಹೆಚ್ಚು ಗ್ರಹಗಳ ಬೆಂಬಲ ಆದಂತೆ ನಿಮ್ಮ ಒಂದೊಂದು ಬಾಧೆಗಳು, ಕಷ್ಟಗಳು ನಿವಾರಣೆಗೆ ಹೆಚ್ಚಿನ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಈ ದಿನ ನಿಮಗೆ 6 ಗ್ರಹಗಳು ಬೆಂಬಲಕ್ಕೆ ಬರೋದು, ಯಾವ ರಾಶಿಗೂ ಬರ್ತಾ ಇಲ್ಲ, ನಿಮ್ಮ ರಾಶಿಗಷ್ಟೇ. ಇಂದು ಷಡ್ ಗ್ರಹಗಳು ಬೆಂಬಲಕ್ಕಿರುವಂಥ ಅಪೂರ್ವವಾದ ಅವಕಾಶ ಬಂದಿದೆ. ಮಕರ ರಾಶಿಯವರು ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು, ಸಕಾರಾತ್ಮಕ ಭಾವನೆಯಿಂದ ಎಲ್ಲ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂಥದ್ದು. ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 3 4 5 6 9, 2 3 4 5 6 9 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಯಾವುದೇ ಗ್ರಹಗಳು ನಿಮಗೆ ಬೆಂಬಲಕ್ಕಿಲ್ಲ, ಕೇವಲ ಶುಕ್ರನ ಒಂದು ಆಶೀರ್ವಾದ ಹೊರತುಪಡಿಸಿದರೆ ಇತರ 8 ಗ್ರಹಗಳು ವಿರುದ್ಧವಾಗಿರುವಂಥ ಸ್ಥಿತಿ. ಹಾಗಾಗಿ ಎಲ್ಲ ಮೈಯೆಲ್ಲ ಕಣ್ಣಾಗಿರಬೇಕಾಗುತ್ತೆ. ಸಾಡೆ ಸಾತಿಯ ಒಂದು ತುಂಬ ಶಕ್ತಿಶಾಲಿಯಾದ ಪ್ರಭಾವ ನಿಮ್ಮ ಮೇಲೆ ಇರುವುದ ಕಾರಣ ಗ್ರಹಗಳು ಸಹ ಈಗ ವೈಪರೀತ್ಯವನ್ನು ಸೂಚಿಸ್ತಾ ಇರ್ತವೆ. ಅಲ್ಲಿ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು ಇವೆಲ್ಲವೂ ನಿಮಗೆ ವಿರುದ್ಧವಾಗಿರ್ತವೆ. ರಾಹು ಕೇತುಗಳು ವಿರುದ್ಧವಾಗಿರುವಂತಹ ಪರಿಸ್ಥಿತಿಯಲ್ಲಿ ಶತ್ರುಗಳ ಕಾಟ, ಮನಸ್ಸಿಗೆ ನೆಮ್ಮದಿಯ ಕೊರತೆ, ಆರೋಗ್ಯದಲ್ಲಿ ಸಮಸ್ಯೆಗಳು, ಮನೆಯಲ್ಲಿ ಗೊಂದಲದ ವಾತಾವರಣ, ಕಲಹದ ವಾತಾವರಣ ಇವೆಲ್ಲವೂ ಬರ್ಬೋದು. ಜೊತೆಗೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲೂ ಸಹ ನಾನಾ ರೀತಿಯ ಸವಾಲುಗಳು, ಸಂಕಷ್ಟಗಳು ಎದುರಾಗುವಂಥ ಒಂದು ಕಾಲ ಆಗಿರುತ್ತೆ. ಹಾಗಾಗಿ ತುಂಬ ತಾಳ್ಮೆ ವಹಿಸಿಕೊಂಡು ನೀವು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ, ಧ್ಯಾನ ಮಾರ್ಗವನ್ನು ಅನುಸರಿಸಬೇಕಾಗುತ್ತೆ ಕುಂಭರಾಶಿಯವರು. ಈ ದಿನ ನೀವು ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ, ಜೊತೆಗೆ ಸಂಖ್ಯೆ ನಂಬರ್ 6 ಅಥವಾ ನಂಬರ್ 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ವಿಶೇಷವಾಗಿ ಇರುವಂಥ ರವಿ, ಬುಧ ಮತ್ತು ಶುಕ್ರರ ಬೆಂಬಲ ಇರುವ ಕಾರಣ ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗ ಹಾಗೂ ನಿಮ್ಮ ಒಂದು ಶಿಕ್ಷಣದಲ್ಲಿ ಯಾವುದೇ ಅಡೆತಡೆಗಳಿಲ್ಲ. ಅವೆಲ್ಲವೂ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಬರಬೇಕಾದ ಹಣಕಾಸೆಲ್ಲ ಬಂದು ಸೇರುವಂಥದ್ದು ಶುಕ್ರನ ಅನುಗ್ರಹದಿಂದ. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಹಲವಾರು ಹೊಸ ಅವಕಾಶಗಳು ಸಿಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತುಂಬ ಆತಂಕ, ಭಯ ಪಡುವಂತಿಲ್ಲ. ಇಂದು ಕೆಲವೊಬ್ಬರಿಗೆ ನಿಮ್ಮ ಮನೆಯ ಮಕ್ಕಳ ಜೊತೆಗೆ ಕಲಹ ಬರ್ಬೋದು, ಮನೆಯ ಮಂದಿ ಜೊತೆ ಕಲಹ ಬರ್ಬೋದು, ಅಥವಾ ನಿಮಗಿಂತ ಕಿರಿಯರ ಜೊತೆಗೆ ಮಾತಿನ ಚಕಮಕಿ ಬರುವಂಥದ್ದು. ಜೊತೆಗೆ ಕೆಲವೊಬ್ಬರಿಗೆ ತಲೆ ಸುಸ್ತು ಆಗುವಂಥದ್ದು, ಕಣ್ಣು ನೋವು ಅಥವಾ ಕಿವಿ ಗಂಟಲು ನೋವು ಇತ್ಯಾದಿಗಳೆಲ್ಲ ಬರುವಂಥದ್ದು, ಅಥವಾ ತಲೆಯ ಭಾಗದ ಅವಯವಗಳಲ್ಲಿ ಏನಾದರೂ ತೊಂದರೆಗಳು ಕಾಣಿಸಿಕೊಳ್ಳುವಂಥದ್ದು, ಅಲರ್ಜಿಗಳು ಕಾಣಿಸಿಕೊಳ್ಳುವಂಥದ್ದು. ಈ ಬಗ್ಗೆ ಸೂಕ್ತವಾದ ಒಂದು ಮುನ್ನೆಚ್ಚರಿಕೆಯನ್ನು ವೈದ್ಯಕೀಯ ತಪಾಸಣೆಯನ್ನು ಮಾಡಬೇಕಾಗುತ್ತೆ ನೀವು ಮೀನರಾಶಿಯವರು. ಇವೆಲ್ಲವನ್ನು ಗಮನಿಸಿದರೆ ಸಾಮಾನ್ಯವಾಗಿ ನಿಮ್ಮ ವೃತ್ತಿ, ಉದ್ಯೋಗ, ವ್ಯಾಪಾರ, ಶಿಕ್ಷಣದಲ್ಲಿ ಹಣಕಾಸು ವಿಚಾರ ನಾರ್ಮಲ್ ಆಗಿರುತ್ತೆ. ಆರೋಗ್ಯದ ವಿಚಾರ ಸ್ವಲ್ಪ ಕಾಳಜಿ, ಜೊತೆಗೆ ಮಾತಿನ ಬಗ್ಗೆ ಸ್ವಲ್ಪ ನಿಗಾವನ್ನು ವಹಿಸಿದರೆ ಹೆಚ್ಚಿನ ಏನು ತೊಂದರೆಗಳೆಲ್ಲ ಮೀನರಾಶಿಯವರಿಗೆ. ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 5 6 1 5 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಇಲ್ಲಿವರೆಗೆ ಎಲ್ಲ 12 ರಾಶಿಗಳ May 21 ಮಂಗಳವಾರದ ನಿತ್ಯರಾಶಿ ಭವಿಷ್ಯವನ್ನು ವಿಶ್ಲೇಷಣೆ ಮಾಡಲಾಗಿದೆ. ಬರತಕ್ಕಂಥ ಫಲದಲ್ಲಿ ಕೆಲವೊಂದು ರಾಶಿಗೆ ಉತ್ತಮ, ಕೆಲವೊಂದು ರಾಶಿಗೆ ಮಧ್ಯಮ, ಕೆಲವೊಂದು ರಾಶಿಗೆ ಸ್ವಲ್ಪ ಸಂಕಷ್ಟ ಫಲಗಳು ವ್ಯಕ್ತವಾಗಿದ್ದರು ಎಲ್ಲರೂ ಈ ಮಧ್ಯಮ ಅಥವಾ ಸಂಕಷ್ಟ ಫಲಗಳಿಂದ ವಿಚಲಿತರಾಗಿದೆ. ನಿಮ್ಮ ನಿಮ್ಮ ದೈನಂದಿನ ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಜೊತೆಗೆ ಧ್ಯಾನ ಇತ್ಯಾದಿಗಳನ್ನು ಮುಂದುವರಿಸಿಕೊಳ್ಳಿ. ಜೊತೆಗೆ ನಿಮ್ಮ ಇಷ್ಟದೇವತೆ, ಕುಲದೇವತೆ, ಗ್ರಾಮ ದೇವತೆಯರ ದರ್ಶನ ಮಾಡ್ತಾ ಬನ್ನಿ. ನವಗ್ರಹದ ದೇವತೆಗಳ ಸ್ಮರಣೆಯನ್ನು, ಭಕ್ತಿಯನ್ನು ಮಾಡ್ತಾ ಬನ್ನಿ. ನಮಗೆಲ್ಲರಿಗೂ ಆ ಭಗವಂತನ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಚಾಲಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸೋದಕ್ಕೆ ನಮಗೆ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡೋಂಥವ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರವಾಗುವ ಇನ್ನಿತರ ವಿಶೇಷ ಕಾರ್ಯಗಳನ್ನು ವೀಕ್ಷಿಸ್ತಾ ಬನ್ನಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.